ನಮಸ್ಕಾರ ಪ್ರಜಾಪ್ರಭುಗಳೇ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Prajaprabhu ಚಾನಲ್ಗೆ ಸ್ವಾಗತ. ಎಲ್ರಿಗೂ ಈ ದಿನದ ವಿಶೇಷ ಮಹಾಶಿವರಾತ್ರಿಯ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ಇಡೀ ದೇಶಕ್ಕೆ ಒಳ್ಳೇದಾಗಲಿ, ಇಡೀ ಪ್ರಪಂಚಕ್ಕೆ ಒಳ್ಳೇದಾಗಲಿ ಅಂತ ಬಯಸುತ್ತಾ, ಈ ದಿನ ಆ್ಯಕ್ಚುಲಿ ನಮ್ಮ ದಾಸನಪುರ ಹೋಬಳಿ ಲಕ್ಷ್ಮೀಪುರ ಗ್ರಾಮದಲ್ಲಿ ವೀರಭದ್ರೇಶ್ವರನ ದೇವಸ್ಥಾನದಲ್ಲಿ ವಿಶೇಷವಾದ ಪೂಜೆ ಇರುತ್ತೆ. ರಾತ್ರಿ ಎಲ್ಲ ಜಾಗರಣೆ ಇರುತ್ತೆ, ಆ ಕೊಂಡ ಇರುತ್ತೆ, ಆರತಿ ಇರುತ್ತೆ. ದಯವಿಟ್ಟು ಅಕ್ಕಪಕ್ಕ ಆ ಲೇಔಟ್ನವರು ಮತ್ತು ಗ್ರಾಮದವರು ಎಲ್ಲರೂ ದಯವಿಟ್ಟು ಬಂದು ಭಾಗವಹಿಸಿ. ತುಂಬ ವಿಶೇಷವಾಗಿ ಮಾಡ್ತಾ ಇದ್ದಾರೆ ಹುಡುಗರು, ತುಂಬ ಆಸಕ್ತಿಯಿಂದ ಮಾಡ್ತಾ ಇದ್ದಾರೆ. ದಯವಿಟ್ಟೆಲ್ಲ ಭಾಗವಹಿಸಿ ಅಂತ ಕೇಳ್ತೀನಿ. 9 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ದಯವಿಟ್ಟು ಬನ್ನಿ. ಹಾಗೆ ಚಿದಾನಂದ್ ಅವರು ಇಲ್ಲಿ ಕದನಹಳ್ಳಿ ಒಂದು ಇದರಲ್ಲಿ ಮಾಡಿದ್ದಾರೆ, ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ ಅವರು ಕೂಡ. ವಿಶೇಷವಾಗಿ ಶಿವರಾತ್ರಿಯ ಹಬ್ಬದ ಇದರಿಂದ ಎಲ್ಲ ಲೇಔಟ್ನವರು ಭಾಗವಹಿಸ್ತಾ ಇದ್ದಾರೆ. ಅಲ್ಲೂ ಕೂಡ ಹೋಗಿ ಬನ್ನಿ, ತುಂಬ ಜನ ಎಲ್ಲ ಸೇರ್ಕೊಳ್ಳಿ. ಯಾಕೆಂದರೆ ಇದೊಂದು ಬರೀ PRR 2, PRR 1 ಈ ಸಮಸ್ಯೆ ಅಷ್ಟೇ ಅಲ್ಲ, ಇನ್ನೂ ಹಲವಾರು ಸಮಸ್ಯೆಗಳಿದ್ದಾವೆ. ಅದ್ರ ಬಗ್ಗೆ ಎಲ್ಲ ಕೂಲಂಕಷವಾಗಿ ಚರ್ಚೆ ಮಾಡೋಣ, ಹಾಗೆ ಸಮಸ್ಯೆ ಪರಿಹಾರ ಕೂಡ ಹುಡ್ಕೋಣ. ಸೊ ಒಂದೊಂದಾಗಿ ಬನ್ನಿ. ಈಗ ಆ್ಯಕ್ಚುಲಿ ನಾನು ಈ ನಿನ್ನೆ ದಿನ ನಮಗೆಲ್ಲ ಆಗಲೇ ನೋಟಿಸ್ ಬಂದು PRR 2 ಇಂದ BDA ಇಂದ Bangalore business corridor, blender corridor ಬಗ್ಗೆ ಒಂದು ವಿಡಿಯೋ ಮಾಡಿ ತೋರ್ಸೋಣ ಅಂತಲೇ ಮಾಡಿದೆ. ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ಸೊ ನಿನ್ನೆ ದಿನ ನಾವು ಹೋಗಿ BDAನಲ್ಲಿ ಸಬ್ಮಿಟ್ ಮಾಡಿ ಬಂದಿದ್ದೀವಿ. ಏನು ಅಬ್ಜೆಕ್ಷನ್ಸ್ನೆಲ್ಲ ಹೋಗಿ ಸಬ್ಮಿಟ್ ಮಾಡಿದ್ದೀವಿ. ಅದಕ್ಕೆ ಅಕ್ನಾಲಜ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಓಕೆ, ಸೊ ಎರಡು ಐಟಮ್ ನಾವು ಮಾಡಬೇಕಿತ್ತು, ಅದನ್ನು ಮಾಡಿ ಬಂದಿದ್ದೀವಿ. ಸೊ ಇದು ಕಾನೂನಾತ್ಮಕ ಇನ್ನೂ ನಾಳೆಯಿಂದ ಇನ್ನೂ I think 30ನೇ ತಾರೀಕುವರೆಗೂ ಅವಕಾಶ ಇರಬೇಕು ಅನಿಸುತ್ತೆ. ಈಗ ಇಲ್ಲಿ PRO section ಫ್ರಂಟಲ್ಲಿ ಇದೆಯಲ್ಲ, ಅಲ್ಲಿ ತಗೊಂತ ಇಲ್ಲ. ಅಲ್ಲಿನೇ ಎಲ್ಲ ವಾರ್ಡ್ಗಳು ಇದು ಮಾಡಿದ್ದಾರೆ. ಎಲ್ಲೆಲ್ಲಿ ಇದಿದೆ ಭೂಸ್ವಾಧೀನ ಅಧಿಕಾರಿಗಳಿದ್ರು, BBC 1, 2, 3 ಅಂತ ಫ್ಲೋರ್ಗಳು ಮಾಡಿದ್ದಾರೆ. ನೀವು ಅಲ್ಲಿ ಕೇಳಿದ್ರೆ ನಿಮ್ದು ಎಲ್ಲೆಲ್ಲಿ ಬರುತ್ತೆ ಅಂತ, ಯಾವ್ಯಾವ ಹೋಬಳಿದು ಎಲ್ಲೆಲ್ಲಿ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ. ಅಲ್ಲಿ ಹೋಗ್ಬಿಟ್ಟು ಕೊಟ್ಟು ಸೀಲು ಸೈನ್ ಹಾಕ್ಸಿ ಬನ್ನಿ. ಪ್ರಮುಖವಾಗಿ ನಿಮ್ಮ ಆಕ್ಷೇಪಣೆ ಇರಬೇಕು. ಅಲ್ಲೆಲ್ಲ ಏನಾಗ್ತಾ ಇದೆ ಇವಾಗ, ಸರ್ಕಾರದ ಲೆವೆಲಲ್ಲಿ ಇದ್ರ ಬಗ್ಗೆ ಒಂದು ಕಮಿಟಿ ಬೇರೆ ಮಾಡಿದ್ದಾರೆ. ಆ ಕಮಿಟಿನಲ್ಲಿ ನಿಮ್ಮನ್ನ ಆ ರೈತರನ್ನ ಅಂದ್ರೆ ಜಮೀನ್ದಾರಗಳನ್ನ ಮನವೊಲಿಸೋ ಪ್ರಯತ್ನ ಮಾಡ್ತಾರೆ. ನೀವು ಕೊಡೋದಕ್ಕೆ ನಿಮ್ಗೆ ಒಳ್ಳೆ ರೇಟ್ ಕೊಡ್ತೀವಿ, ನಿಮ್ಗೆ ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ, ಇದನ್ನ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆ ರೀತಿ ಒಂದು ಕಮಿಟಿ ಫಾರ್ಮ್ ಆಗಿರೋದ್ರಿಂದ ದಯವಿಟ್ಟು ಮನೆಗಳಾಗಿರೋ ಕಡೆ ಖಾಲಿ ಇದ್ರೆ ಏನು ನಾವೇ PRR 2ಗೆ ಸಪೋರ್ಟ್ ಮಾಡ್ತೀವಿ. ಖಾಲಿ ಇರೋ ಕಡೆ ಇದ್ದಿದ್ರೆ. PRR 1 ಮಾಡ್ತಾ ಇದ್ದೀರಲ್ವಾ, ಅದ್ರ ಬಗ್ಗೆ ನಮ್ದೇನು ಆಕ್ಷೇಪಣೆ ಇಲ್ಲ. ನೈಸ್ ರೋಡ್ ಮಾಡ್ಕೊಂಡಿದ್ದೀರಿ, ಅದ್ರ ಬಗ್ಗೆ ಕೂಡ ಆಕ್ಷೇಪಣೆ ಇಲ್ಲ. ನೀವು BDAನವರೇ ಹೇಳ್ಬಿಟ್ಟಿದ್ದೀರಿ, ನಾವು ನೈಸ್ ರೋಡ್ ಇರೋದ್ರಿಂದ ಇದು ಆರ್ಥಿಕ ಹೊರೆ ಆಗುತ್ತೆ, ಇದು ಬೇಕಾಗಿಲ್ಲ, ಈ PRR 2 ಅವಶ್ಯಕತೆ ಇಲ್ಲ ಅಂತ ಹೇಳಿ ವಾಪಸ್ ತಗೊಳಕ್ ಕೂಡ ನಗರಾಭಿವೃದ್ಧಿಗೆ ಹಾಕಿದ್ರಿ, ಅದ್ರ ಬಗ್ಗೆ ಏನಿಲ್ಲ. ನಾವು ಕೂಡ RTIನಲ್ಲಿ ಮಾಹಿತಿ ಕೇಳಿದ್ದೀನಿ, ಅಲ್ಲೂ ಕೂಡ ಕೊಟ್ಟಿದ್ದೀವಿ, ನಗರಾಭಿವೃದ್ಧಿಗೂ ಕೊಟ್ಟಿದ್ದೀವಿ, BDA ಕೊಟ್ಟಿದ್ದೀವಿ. ಅವರು ಅಲ್ಲೇ 25 ದಿವಸ ಆಗಿದೆ, ನೋಡೋಣ ಇನ್ನೊಂದು 5 ದಿವಸ ಕಾಯೋಣ ಏನಾಗುತ್ತೆ ಅಂತ. ಬಟ್ ಏನಂದ್ರೆ ಅಲ್ಲಿ ನೆನ್ನೆ ಹೋದಾಗ ಒಂದಷ್ಟು ಚರ್ಚೆ ಮಾಡಿದಾಗ ವಿಷಯ, ಈ ಏನು 30 ದಿವಸ ಕಾಲ ಕಳೆಯುತ್ತೆ, ಇವನ್ನೆಲ್ಲ ಒಂದು ಕಮಿಟಿಲಿ ಇಟ್ಬಿಟ್ಟು ಸರ್ಕಾರಕ್ಕೆ ಒಂದು ಪ್ರಸ್ತಾವನೆ ಸಲ್ಲಿಸಿ, ಈ ರೀತಿ ಇದೆ, ಇಷ್ಟು ಜನ ಆಕ್ಷೇಪಣೆ ಕೊಟ್ಟಿದ್ದಾರೆ, ಈ ರೀತಿ ಇದೆ, ಮುಂದೆ ಏನು ಕ್ರಮ ತಗೋಬೇಕು ಅಂತ ಡೈರೆಕ್ಷನ್ಸು ಗೌರ್ಮೆಂಟಿಂದನೇ ಕಾಯ್ತಾರೆ. ಏಕೆಂದ್ರೆ ಇದೇನಾಗಿದೆ, ಈ ಒಂದ್ ಕಡೆ 20 ವರ್ಷ ಬಿಟ್ಬಿಟ್ಟು ಇದನ್ನ BDAನವ್ರು ಆಕ್ಚುಲಿ ಮಾಡಬೇಕು ಅನ್ನೋ ಉದ್ದೇಶ ಇರ್ಲಿಲ್ಲ. ಅಲ್ಲಿ BDAನವರೆಲ್ಲ ಅವರೇ ಡ್ರಾಪ್ ಮಾಡೋದಕ್ಕೋಸ್ಕರ ಎಲ್ಲ ಪ್ರಪೋಸಲ್ ಎಲ್ಲ ಕಳ್ಸಾಗಿದ್ರೆ ಅದ್ರ ಬಗ್ಗೆ ಕಾಪಿಗಳೆಲ್ಲ ನೋಡಿದ್ರಿ. ನನ್ನ ಹಳೆ ವಿಡಿಯೋ ಎಲ್ಲ ನೋಡಿದ್ರೆ ಒಂದು 7-8 ವಿಡಿಯೋ ಇದೆ, ಅದು ಪ್ಲೇ ಲಿಸ್ಟಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಪೂರ್ತಿ ನೋಡಿ. ಸುಮ್ಮನೆ ಗೊಂದಲ ಮಾಡಿಸ್ತಾರೆ, ನೀವು ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ, ಸುಪ್ರೀಂ ಕೋರ್ಟ್ದಾಯ್ತು ಇನ್ನೊಂದಾಯ್ತು, ಅದು ಹೇಳಿದ್ರೆ ಅದು PRR 1ಗೆ ಅದೆಲ್ಲ ಹೇಳ್ತಾರೆ. ಅದು ಸುಮ್ಮನೆ ವಿಷಯನ ತಿಳ್ಕೊಂಡೆ ಏನೇನೋ ಗೊಂದಲ ಮೂಡಿಸ್ಕೋಬೇಡಿ, ಜನಗಳು ಭಯ ಹುಟ್ಟಿಸ್ಬೇಡಿ, ಅದು ಏನೂ ಆಗಲ್ಲ, ಆತಂಕ ಪಡಬೇಡಿ. PRR 2 ಮಾತ್ರ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಇದು ನಡೆಯೋದಕ್ಕೆ ಸಾಧ್ಯತೆ ಇಲ್ಲ. ಹಾಗೆ ನಮ್ಮ ಸನ್ಮಾನ್ಯ ಈ ಕ್ಷೇತ್ರದ ಶಾಸಕರು ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ, ರೈಟಿಂಗಲ್ಲಿ ಕೊಡಿಸ್ತೀವಿ ಅಂತ. ದಯವಿಟ್ಟು ಅವರ ಯಾರ್ಯಾರು ಇದ್ದೀರಿ ನೀವು ನಾಯಕರುಗಳು ಇಲ್ಲಿ ಹೋಬಳಿ, ದಾಸನಪುರ ಹೋಬಳಿ, ದೊಂಬ್ರಳ್ಳಿ, ಹೊಸಳ್ಳಿ, ಇಲ್ಲೆಲ್ಲ ಯಾವ ಭಾಗದಲ್ಲಿ ಯಾರ್ಯಾರು ಕಾರ್ಯಕರ್ತರು ಯಾರು ಇದ್ದೀರಿ, ಯಾರು ಆತ್ಮೀಯರಿದ್ದೀರಿ ಶಾಸಕರಿಗೆ, ಅವರೇ ಹೇಳಿದ್ದಾರೆ ಒಂದಷ್ಟು ತೀರಾ ಹತ್ರದವ್ರನ್ನ ನಾನು ಕರ್ಕೊಂಡೋಗಿ BDAನಲ್ಲಿ ರೈಟಿಂಗಲ್ಲಿ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ಜನ ದುಡ್ಡು, ಯಾಕೆಂದ್ರೆ ನೀವು ದುಡ್ಡು ಕಲೆಕ್ಷನ್ ಮಾಡಬೇಡಿ, ಯಾರು ಮಾಡಬೇಡಿ ಅಂತೀರಿ, ನಾವೇ ದುಡ್ಡೇನು ಕಲೆಕ್ಷನ್ ಮಾಡಿ ನಾವು ಹೇಳಿಲ್ಲ. ನೀವು ಲಾಯರ್ನ ಇಟ್ಕೊಂಡು ನೀವು ಕಾನೂನಾತ್ಮಕ ಮಾಡ್ಬೇಕು. ನೀವು ಲಾಯರ್ ಕೋರ್ಟ್ಗೆ ಹೋಗ್ಬೇಡಿ ಅಂತೀರಿ, BDAಗೂ ಹೋಗ್ಬೇಡಿ ಅಂತೀರಿ, ಮತ್ತೆ ಏನು ಮಾಡಬೇಕು? ಸೊ ಇದೆಲ್ಲ ಇರುತ್ತೆ. ಸೊ ಅದರಿಂದ ದಯವಿಟ್ಟು ನಾವು ಗೊಂದಲಕ್ಕೆ ಬೀಳೋದು ಬೇಡ. ಎಲ್ಲರೂ ಇವತ್ತು ಶಿವರಾತ್ರಿ ದಿನ ಪ್ರಾರ್ಥನೆ ಮಾಡೋಣ, ಭಗವಂತ ಶಿವ ಕರುಣಿಸ್ತಾನೆ. ಏಕೆಂದ್ರೆ ಶಿವನೊಲಿದರೆ ಏನು ಬೇಕಾದ್ರೂ ಸಾಧ್ಯ ಇದೆ. ಅದರಿಂದ ಯಾರು ಭಯ ಪಡಬೇಡಿ, ಆತಂಕಕ್ಕೊಳಗಾಗಬೇಡಿ. ಸುಮ್ಮನೆ ಗ್ರೂಪಲ್ಲಿ ಹೋದ ಇದು ಇಂಗ್ಲೀಷು ಕನ್ನಡ ಕಂಗ್ಲೀಷು ಎಲ್ಲ ಸೇರಿ ಮಿಕ್ಸ್ ಗೊಂದಲ ಆಗ್ಬಿಟ್ಟಿದ್ದಾವೆ. ನೀವು ಅಷ್ಟೊಂದು ತಲೆ ಕೆಡ್ಸ್ಕೋಬೇಡಿ. ನಿಧಾನವಾಗಿ ನೀವು ಆಕ್ಷೇಪಣೆ ಕೊಟ್ಟಿಲ್ಲ ಅಂದ್ರೆ ದೊಡ್ಡ ತೊಂದರೆ ಆಗುತ್ತೆ. ಆಕ್ಷೇಪಣೆ ಮೊದಲು BDO ಕೊಟ್ಬಿಡಿ. ಯಾಕಂದ್ರೆ ಕಾನೂನಾತ್ಮಕವಾಗಿ ಏನಿರುತ್ತೋ ಅದನ್ನೇ ಕೇಳೋದು, ನ್ಯಾಯಾಲಯ ಆಗಲಿ, ಸರ್ಕಾರ ಆಗಲಿ, BDA ಪ್ರಾಧಿಕಾರ ಆಗಲಿ. ಸೊ ನೀವು ಕೊಟ್ಟಿದ್ದೀರಿ ಅಂದರೆ ಆ ಕಾಪಿನ ಹುಷಾರಾಗಿ ಇಟ್ಕೊಳ್ಳಿ. ನೀವು ಅದು ಸೈಟ್ನವರಾಗಿರಲಿ, ಮನೆಯವರಾಗಿರಲಿ, ಅಥವಾ ಜಮೀನವರಾಗಿರಲಿ, ಅದನ್ನೆಲ್ಲ ಹುಷಾರಾಗಿ ಇಟ್ಕೊಳ್ಳಿ. ಅಲ್ಲಿ ಮಾತಾಡಿದ ಪ್ರಕಾರ ಅವ್ರು ಇದ್ರ ಬಗ್ಗೆ ಇನ್ನೂ ಯಾವುದೇ ರೀತಿಯ ಕ್ರಮ ತಗೊಂಡಿಲ್ಲ. ಅರ್ಥ ಆಯ್ತಾ? ಸೊ ಮೀಟಿಂಗ್ಗಳು ಮಾಡ್ತಾರೆ, ಮಾತಾಡಿ ಒಂದು ಡಿಸಿಷನ್ ಬರ್ತಾರೆ, ಕಮಿಟಿಗಳು ಮಾಡಿದ್ದಾರೆ. ಆದರೆ ನೀವು ಯಾವುದೇ ಕಾರಣಕ್ಕೂ ಅದಕ್ಕೆ ಆಸೆ ಒಳಗಾಗಿ ನಾವು ಜಮೀನು ಕೊಟ್ಬಿಡ್ತೀವಿ, 3 ಟೈಮ್ಸ್ ಕೊಡ್ತಾರೆ, 4 ಟೈಮ್ಸ್ ಕೊಡ್ತಾರೆ ಅಂತ ಈಗ ಮೊನ್ನೆ ಒಂದು ಯಾವುದೋ ಒಂದು ಗ್ರೂಪಲ್ಲಿ ಹಾಕಿದ್ದಾರೆ.
ನಾ ಎಕರೆಗೆ ಎಷ್ಟೆಷ್ಟು ಅಂತ ಅದನ್ನ ನೋಡ್ಕೊಳ್ಳಿ, ನಮ್ಮ ಗ್ರೂಪಲ್ಲಿದೆ. ಅದೇ ಸೈನ್ಡ್ ಅನ್ಸೈನ್ಡ್ ಕಾಪಿ, ನಾನು ಅದು ಎಷ್ಟು ಸರಿ ತಪ್ಪು ಗೊತ್ತಿಲ್ಲ. ನಿಮ್ಗೆ ಏನೂ ಆಗೋದೇ ಇಲ್ಲ, ಅದರಿಂದ ಪ್ರಯೋಜನನೇ ಆಗಲ್ಲ. ಅದನ್ನ ನೀವು ಆ್ಯಕ್ಚುಲಿ ಅದಕ್ಕೊಂದು ವಿಡಿಯೋ ಮಾಡ್ತೀನಿ. 2013ರಲ್ಲಿ ಏನು ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ ಮತ್ತು ಏನು ಮಾಡಬೇಕು, ಈ ಒಂದೊಂದು ಜಮೀನಿಗೆ ಒಂದೊಂದು ರೀತಿ ಯಾಕೆ ಕೊಡ್ಬೇಕು ನೀವು? ಈಗ ಸರ್ಕಾರದೇ ಪ್ರಾಧಿಕಾರ, ಒಂದು ಮೆಟ್ರೋ ಆಗಿರ್ಬೋದು, BDA ಆಗಿರ್ಬೋದು, KDB ಆಗಿರ್ಬೋದು, ಅಥವಾ ಬೇರೆ ಸ್ವಾಧೀನ ಮಾಡ್ಕೊಳ್ಳೋಂಥ ಸಂಸ್ಥೆಗಳು ಪ್ರಾಧಿಕಾರಗಳು ಇರ್ಬೋದು, ಎಲ್ಲರಿಗೂ ಒಂದೇ ಮಾಡಿ. ಆ ಜಮೀನಿಗೆ ಬೇರೆ ರೇಟು, ಈ ಜಮೀನಿಗೆ ಬೇರೆ ರೇಟು, ಮೆಟ್ರೋಗೆ ಬೇರೆ ರೇಟು ಯಾಕೆ? ಅದೇನು ಜಮೀನಲ್ವಾ, ರೈತ ಅಲ್ವಾ, ಅವನೊಂದು ಮನುಷ್ಯ ಅಲ್ವಾ? ಕೊಡಿ ಅದಕ್ಕೂ. ಇದಕ್ಕೇನು ಕೊಡ್ತೀರಿ? ಒಂದಿರ್ಲಪ್ಪ, ಒಂದು ಯೂನಿಫಾರ್ಮ್ ಆಗಿರ್ಲಿ ನಿಮ್ದು. ಒಂದೊಂದು ಸಂಸ್ಥೆಗೆ ಒಂದೊಂದು ರೀತಿ ರೇಟ್ ಕೊಟ್ರೆ ಏನು ಅದಕ್ಕೆ ಅರ್ಥ ಇದೆಯಾ? It's meaningless. So ಆ ಥರ ಆಗಲೇಬಾರ್ದು. ಅದಕ್ಕೆಲ್ಲ ಇನ್ನೊಂದು ವಿಡಿಯೋದಲ್ಲಿ ನಾನು ಪೂರ್ತಿ ಎಲ್ಲ ಡೀಟೇಲ್ ತೊಗೊಂಡು ನಾನು ಮಾಡ್ತೀನಿ. ಯಾಕೆಂದರೆ ಇದು ಮೈನ್ ಇದಿತ್ತು. ನಂತರ ನಾವು ನಾಳೆಯಿಂದ ಕಾಯೋಣ, ಏನು ಲೆಟ್ರು ಮಾನ್ಯ ಶಾಸಕರ ಆಶ್ವಾಸನೆಯಂತೆ ಏನಾದರೂ ಅದು ಬಂದರೆ ನಾವು ಲಾಯರ್ ಹತ್ರ ಹೋಗೋದೇ ಇಲ್ಲ, ಮುಂದಕ್ಕೆ ಮುಂದುವರಿಯೋದೇ ಇಲ್ಲ. ನಮ್ಗೆ ಯಾವುದು ಬೇಕಾಗಿಲ್ಲ, ಅಲ್ಲೇ ಕ್ಲೋಸ್ ಆಗುತ್ತೆ. ಆ ಲೆಟ್ರ್ ಕೊಡಲಿಲ್ಲ, ತರಲಿಲ್ಲ, ಆಗಲಿಲ್ಲ, ಸುಮ್ಮನೆ ಅದು ಡ್ರ್ಯಾಗ್ ಮಾಡ್ತಾ ಇದ್ರೆ ಪ್ರಯೋಜನ ಬರಲ್ಲ. ಸೊ ಆದಷ್ಟು ಬೇಗ ಯಾರ್ಯಾರು ಆತ್ಮೀಯರಿದ್ದೀರಿ, ಅವ್ರ ಹತ್ರ ತುಂಬ ಹತ್ರದಲ್ಲಿದ್ದೀರಿ, ಅವರು ಇದನ್ನ ಹೋಗಿ ಪ್ರಸ್ತಾಪ ಮಾಡಿ BDO ಕರ್ಕೊಂಡೋಗಿ. ಯಾಕೆಂದ್ರೆ ಅವ್ರಿಗೂ ಕೆಲಸದ ಒತ್ತಡ ಇರುತ್ತೆ. ನೀವು ಕರ್ಕೊಂಡೋಗಿ ಅಲ್ಲಿ ಏನಿದೆಯೋ ಮಾತಾಡ್ಬಿಟ್ಟು DC ಹಾಕು ಎಲ್ಲೇನೋ ಮಾಡ್ತಿರೋ ಅಥವಾ ಇನ್ನೊಬ್ರ ಹತ್ರ ಮಾತಾಡ್ತಿರೋ, ಅಧ್ಯಕ್ಷರ ಹತ್ರ ಮಾತಾಡ್ತಿರೋ, ದಯವಿಟ್ಟು ನೋಡ್ಬಿಟ್ಟು ಕಮಿಷನರ್ ಹತ್ರ ಮಾತಾಡಿ ಆ ಲೆಟರ್ನ ಒಂದು ಕೊಡಿಸಿ ಎಲ್ಲರೂ ನೆಮ್ಮದಿಯಾಗಿ ಈ ಒಂದು ಶಿವರಾತ್ರಿ ಇದರಲ್ಲಿ ಶಿವನ ಕೃಪೆಯಿಂದ ಅವ್ರಿಗೂ ಒಳ್ಳೆ ಬುದ್ಧಿ ಕೊಟ್ಟು ಇದು ಆಗಲಿ ಅಂತ ಆಶ್ವಾಸನೆ ನಾವು ಬಯಸ್ತೀವಿ, ಆಗಲಿ ಬೇಗ ಅಂತ. ಸೊ ಇದು ಆಗಲಿಲ್ಲ ಅಂದಾಗ ನೆಕ್ಸ್ಟ್ ಏನು ಮಾಡಬೇಕು? ಸುಮ್ಮನೆ ಒಬ್ಬಟ್ಟು ತಿನ್ಕೊಂಡು ಆರಾಮಾಗಿ ಉಪವಾಸ ಇದ್ವಿ, ಒಬ್ಬಟ್ಟು ತಿನ್ಬಿಟ್ಟು ರಾತ್ರಿ ಮಲಗೋದಲ್ಲ. ನಾಳೆ ಯೋಚನೆ ಮಾಡಿ, ಏಕೆಂದ್ರೆ ಇದೊಂದು ದುರಂತ ಆಗಬಾರ್ದು. ನಾವು ಮನೆಗಳಿಲ್ಲ, ಸೈಟ್ ಹೊಡೆದಿಲ್ಲ, ಇನ್ನೊಂದಾಗಿಲ್ಲ, ರಿಜಿಸ್ಟ್ರೇಷನ್ ಆಗಲಿಲ್ಲ ಅಂದರೆ ನಾವು ಇಷ್ಟೊಂದೆಲ್ಲ ತಲೆ ಕೆಡ್ಸ್ಕೊತಾ ಇರಲಿಲ್ಲ. ಎಷ್ಟು ಜನದ ಜೀವ ಇದೆ ಅದು ಗೊತ್ತಾಗಲ್ಲ. ಅಲ್ಲಿ ಕೂಡ BDನಲ್ಲವ್ರ ಜೊತೆ ಅವ್ರು ಯಾರೋ ಒಬ್ರು ಬಂದು ಹಿಂಗೆ ಮಾತಾಡ್ತಾ ಆ ವಿಂಗಲ್ಲೇ ಇದ್ರು. ಆವಾಗ ಸರ್ ನಾವು ಇವ್ರನ್ನ ಕರೆದ್ಬಿಟ್ಟು ಮಾದನಾಯಕನಹಳ್ಳಿಯಿಂದ ರೋಡ್ ಓಡಿಸ್ಬಿಡ್ಬೇಕು ಸರ್, ಆಗ ಸರ್ ಅಂದ್ರೆ, ನಿಂದು ಎಷ್ಟಪ್ಪ ಜಮೀನಿದೆ, ಎಷ್ಟು ಮನೆ ಇದೆ, ಎಷ್ಟು ಸೈಟ್ ಇದೆ, ನಿನ್ಗೆ ಅದ್ರ ಕಷ್ಟ ಏನೋ ಗೊತ್ತಾ? ಸುಮ್ಮನೆ ಮಾತಾಡ್ತೀಯ. ರೋಡ್ ಬೇಕು, ರೋಡ್ ಬೇಕು ನಿಜ, ಅದು PRR 1 ಮಾಡ್ಕೊಳ್ಳಿ. ನೀವು ಯಾರು ಬೇಡ ಅಂದ್ರು ಈಗ ಆಲ್ರೆಡಿ ಖಾಲಿ ಜಾಗ ಇದೆ, ಅಕ್ವಿಷನ್ ಆಗಿದೆ, ಮಾಡ್ಕೊಳ್ಳಿ.
ನೈಸ್ ರೋಡ್ ಇದೆ, ಅಲ್ಲಿ ಟ್ರಕ್ ಟರ್ಮಿನಲ್ ಜಾಗ ಇದ್ದಾವೆ, ಬೇಕಾದಷ್ಟು ಜಾಗ ಇದೆ, ಮಾಡ್ಕೊಳ್ಳಿ. ನಾವೇನು ಬೇಡ ಅಂತ ಹೇಳಿಲ್ಲ. ನಾವು ಬೆಂಗಳೂರಿನ ಬೆಳೆಯೋದು ಬೇಡ ಅಂತ ಹೇಳಿಲ್ಲ. ಈಗ ನಿಮ್ದೇನೆ ಆ DPR ಅಂತಾರೆ, ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅಂತ. ಅಂದರೆ ಫೈನಲ್ ಇಲ್ಲ, ಡ್ರಾಫ್ಟ್, ಅದರಲ್ಲೂ ಒಂದು ಕಾಪಿ ಇದೆ, ಅದೆಲ್ಲ ಹಾಕಿದ್ವಿ ಅಬ್ಜೆಕ್ಷನಲ್ಲಿ. ಅಲ್ಲಿ ಏನು ಹೇಳ್ತಾರೆ ಅಂದರೆ 17 ಕಿಲೋಮೀಟ್ರಿಂದ 25 ಕಿಲೋಮೀಟರ್ ಆಚೆ PRR ಮಾಡಬೇಕು. ORR ಅಂದರೆ ಔಟರ್ ರಿಂಗ್ ರೋಡ್ ಏನಿರುತ್ತೆ ಮತ್ತು PRR ಇರುತ್ತೆ, ಅವು ಅಲ್ಲಿಂದ ಆಚೆಗೆ 25 ಕಿಲೋಮೀಟ್ರ್ ಆಚೆ ಇರಬೇಕು ಅಂತಲೇ ಇದೆ. ಅವ್ರದ್ದೇ ಡ್ರಾಫ್ಟ್, BDA ಅದು, ನಮ್ದೆಲ್ಲ ಇದು. ಇದೆಲ್ಲ ಅವ್ರದ್ದೇ ಡ್ರಾಫ್ಟಲ್ಲಿ ಇರುವಂಥದ್ದು. ಸೊ ಅದರಲ್ಲಿ ಆ ಥರ ಹೇಳಿರುವಾಗ ನೀವು ಮತ್ತೆ ಯಾಕೆ 17 ಕಿಲೋಮೀಟರ್ ಒಳಗಡೆ ಯಾರಾದರೂ ಸಿಟಿ ಒಳಗೆ ಬಂದು ಮಾಡ್ತಾರ? ಅದಾಯ್ತಾ, ಹೋಗ್ಲಿ. 2005ರಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಇತ್ತು. ಅವಾಗ ನಮ್ಗೇನು ಯಾರು ತೋಟ ಇನ್ನೊಂದು ಜಮೀನು ಆ ಥರನೇ ಇತ್ತು. ನೀವು ಮಾಡಿದ್ರು ನಮ್ದೇನು ಅಷ್ಟೇನು ಆಕ್ಷೇಪಣೆ ಬರ್ತಾ ಇರಲಿಲ್ಲ. ನೀವು ಅಪ್ಗ್ರೇಡ್ ಮಾಡಿ ಅದೇ ನಗರಾಭಿವೃದ್ಧಿ ಅಧೀನದಲ್ಲೇ ಬರೋ ಅಂತ ಮುನ್ಸಿಪಾಲಿಟಿ ಏನು ಇವರು ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಇದೆ, ಪೌರಾಡಳಿತ ನಿರ್ದೇಶನಾಲಯ ಇದೆ, ಅವ್ರೇನು ಮಾಡಿದ್ರು, ಇದು ಗ್ರಾಮ ಪಂಚಾಯತ್ ಮೇಲ್ದರ್ಜೆಗೇರಿಸಿ ಅಪ್ಗ್ರೇಡ್ ಮಾಡಿ ಇದನ್ನ ನಗರಸಭೆ ಅಂತ ಮಾಡಿದ್ರು. ನಗರಸಭೆ ಮಾದನಾಯಕನಹಳ್ಳಿ ನಗರಸಭೆ ಅಂತ ಮಾಡಿದ್ರು. ಈ ಮಾದನಾಯಕನಹಳ್ಳಿ ನಗರಸಭೆ ಮಾಡಿದ್ಮೇಲೆ ಏನಾಯ್ತು, ಅದು ಆಟೋಮೆಟಿಕ್ ಆಗಿ ಏನೇನು PRR 2ನಲ್ಲಿ ಅಕ್ವಿಷನ್, PR 1 ಬಿಟ್ಬಿಡಿ, ಅದೆಲ್ಲ ಆಲ್ರೆಡಿ ಇತ್ತು, ಅದು ಯಾರು ರಿಜಿಸ್ಟರ್ ಮಾಡ್ಕೊಳಕ್ಕಾಗಲ್ಲ, ಅದೇನು ಮಾಡೋಕ್ಕಾಗಲಿಲ್ಲ, ಕಂದಾಯ ಬಡಾವಣೆನೂ ಆಗಲಿಲ್ಲ, ಸೈಟು ಮಾರಲಿಲ್ಲ, ಮನೆನೂ ಕಟ್ಟಲಿಲ್ಲ. ಸೊ ಅದು ಓಕೆ. PRR 2ನಲ್ಲಿ ಏನಾಯಿತು, ರಿಜಿಸ್ಟ್ರೇಷನ್ನು ಎಲ್ಲ ಬಿಟ್ಬಿಟ್ಟಿದ್ರಿ, ಸ್ಟಾಪ್ ಮಾಡಿಲ್ಲ ನೀವು. ನೀವು ಕಮಿಷನರ್ ಅವತ್ತೇ ಆಗ್ಬಿಟ್ಟಿದ್ರಿ, ಇವನ್ನೆಲ್ಲ ಸ್ಟಾಪ್ ಮಾಡಿ ಅಂತ. ಈ ಸಮಸ್ಯೆ ಉದ್ಭವ ಆಗ್ತಿರ್ಲಿಲ್ಲ. ಅವರೇ ಈ ಪ್ರಾಜೆಕ್ಟ್ನ ಕೈ ಬಿಡಬೇಕು ಅಂದ್ಬಿಟ್ಟು ಪ್ರಸ್ತಾವನೆಗಳು ನಗರಾಭಿವೃದ್ಧಿ ಕಳಿಸ್ಬಿಟ್ಟಿದ್ದಾರೆ. ಸೊ ಇದು ಒಂದ್ ಕಡೆ ಆದ್ರೆ ಇದನ್ನು ಮೇಲ್ದರ್ಜೆಗೇರಿಸ್ಬಿಟ್ರು ಪೌರಾಡಳಿತ ನಿರ್ದೇಶನಾಲಯದಿಂದ, ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಇಂದ ಈ ಅಪ್ಗ್ರೇಡ್ ಮಾಡಿದ್ರು ನಗರಸಭೆ ಅಂತ. ಆ ನಗರಸಭೆ ಮಾಡಿದಾಗ ಹೇಗಾಗುತ್ತೆ ಅದು? ಇದೇ PRR ಏನು ಲ್ಯಾಂಡ್ ಅಕ್ವಿಷನ್ ಮಾಡುವಾಗ ನೀವು ಏನೇನು ನೋಟಿಫೈ ಮಾಡಿದ್ರಿ, ಅದೇ ಸರ್ವೆ ನಂಬರಲ್ಲೇ ಮನೆಗಳು ಕಟ್ಕೊಂಡ್ರು, ಸೈಟ್ ತಗೊಂಡ್ರು, ಡೆವಲಪ್ಮೆಂಟ್ ಆಯಿತು, ನೀವು ರೋಡ್ ಹಾಕಿದ್ರಿ, ಎಲ್ಲ ಹಾಕಿದ್ರಿ, ಎಲ್ಲ ಮಾಡಿ ವಾರ್ಡ್ ವಿಂಗಡಣೆ ಮಾಡಿ ನೋಟಿಫೈ ಮಾಡ್ಬಿಟ್ರು. ಅದು ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಸೊ ಈ ಕಡೆ ಅಕ್ವಿಷನ್ಗೆ PRR 2ಗೆ ನೋಟಿಫಿಕೇಶನ್ ಹಾಕಿದಿರಿ, ಅದನ್ನ 2005ರಲ್ಲಿ ಹಾಕಿದ್ರಿ. ಈಗ 2025ರಲ್ಲಿ ಮೊನ್ನೆ ನೀವು ಇದನ್ನ ವಾರ್ಡ್ ವಿಂಗಡಣೆ ಮಾಡಿದಿರಿ. ಅದೇ PRR ಇರೋ ಸರ್ವೆ ನಂಬರ್ಸ್ ಇರೋ ಮನೆಗಳನ್ನ, ಜನಗಳನ್ನ, ಸೈಟ್ಗಳನ್ನ ವಿಂಗಡಿಸ್ಬಿಟ್ಟು ನೀವು ವಾರ್ಡ್ ಅಂತ ಮಾಡಿದ್ರಿ. ಎಷ್ಟು ಒಂದು 30 31 ವಾರ್ಡ್ಗಳು ಮಾಡ್ಕೊಂಡು ವಿಂಗಡಿಸಿದ್ರಿ. ಅಂದ್ರೆ ಇದು ಎಷ್ಟು ಮಾತ್ರ ವೈಜ್ಞಾನಿಕವಾಗಿ ಸರಿ ಹೇಳಿ? ಈ ಕಡೆ ಡೆವಲಪ್ಮೆಂಟ್ ಆಗಿದೆ ಅಂತ ನೀವು ಗೌರ್ಮೆಂಟೇ ಮಾಡ್ತಾ ಇದೆ, ಈ ಕಡೆ BDNವರು ಇಲ್ಲ ನಾವು ಅವತ್ತೇ ನಾವು ನೋಟಿಫೈ ಮಾಡಿ, ನೀವು ಹೇಳ್ಬೇಕಾಗಿತ್ತು.
ನಿಲ್ಲಿಸ್ಬೇಕಾಗಿತ್ತು. ಅವ್ರಿಗೆ ಹೇಳಿದಿದ್ರೆ, ರೀ ನೀವು ಅಪ್ಗ್ರೇಡ್ ಮಾಡಬೇಡ್ರಿ, ಅದು ಹಂಗೆ ಇರಲಿ, ನಾವು ಅದೆಲ್ಲ ರೋಡ್ ಬೇಕು, ಅವನ್ನೆಲ್ಲ ಬಿಟ್ಬಿಟ್ಟು ಮಾಡೋಣ ಅಂತ ಹೇಳಬೇಕಿತ್ತು. ನೀವು ನಗರಸಭೆ ಯಾಕೆ ಮಾಡಿದ್ರಿ? ತಪ್ಪಲ್ವಾ ಅವಾಗ? ಅದನ್ನು ನೋಟಿಫಿಕೇಶನ್, ಅದು ಕೂಡ ಏನು ಸುಮ್ಮನೆ ಆಗ್ಬಿಡುತ್ತಾ? ಇದನ್ನ ಎಷ್ಟು ತಪ್ಪುಗಳು ಮಾಡ್ತಾವೆ ಸರ್ಕಾರದ ಇಲಾಖೆಗಳು, ಒಂದು ಸಮನ್ವಯತೆ ಇಲ್ಲ. BDAಗಾಗ್ಲಿ ಮತ್ತೆ UDDಗಾಗ್ಲಿ ಅಥವಾ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ಗಾಗ್ಲಿ, ಇವ್ರು ಮೂರು ಇಲಾಖೆನವರು ಕೂತು ಇದನ್ನ ನಾವು ಮಾಡಿದೀವಿ, ನೀವು ಯಾರು ಮುಟ್ಬೇಡಿ ಅಂತ ಹೇಳಿದಿದ್ರೆ ಇದು ಸಮಸ್ಯೆ ಬರ್ತಿತ್ತಾ? ಇಷ್ಟೇ ನಮ್ಮ ಪ್ರಶ್ನೆ. ಸೊ ಈ ಥರ ಇದಾವೆ ಎಲ್ಲ ಆಕ್ಷೇಪಣೆಗಳು ಹಾಕಿದ್ವಿ. ನೆಕ್ಸ್ಟ್ ನಾವು ನಾಳೆಯಿಂದ ಏನು ನಾವು ಏನು ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ಒಂದು ಅಲ್ಲಿಂದ BDA ಅಂತ ಏನು ಮಾಡಲ್ಲ ನೀವು, ಇದನ್ನ ಬಿಟ್ಟಿದ್ದೀವಿ ಅಂದ್ರೆ ಅಲ್ಲಿ ಓಂ ನಮಃ ಶಿವಾಯ ಅಂತ ನಾವು ಬಿಟ್ಬಿಡೋಣ, ಯಾವುದು ಸಮಸ್ಯೆ ಇಲ್ಲ. ಇಲ್ಲ ಅಂದ್ರೆ ನೀವು ನಾಳೆಯಿಂದ ಎಚ್ಚೆತ್ಕೊಂಡು ನೀವು ಕಾನೂನಾತ್ಮಕವಾಗಿ ಏನೇನು ಮಾಡಬೇಕು ಪಾಯಿಂಟ್ಸ್ಗಳು ಹಾಕ್ಕೊಂಡು ಎಲ್ಲ ರೀತಿ, ಈಗೇನು ನಾನೇನು ಹೇಳ್ತಾ ಇದ್ದೀನಿ ಎಲ್ಲ ಪಾಯಿಂಟ್ಸ್ಗಳು ಇದಾವೆ, ಕಾಪಿ ಇದಾವೆ, ವಾಟ್ಸಪ್ಪಲ್ಲಿ ಇದಾವೆ, ಎಲ್ಲ ಡೌನ್ಲೋಡ್ ಮಾಡಿ ಪ್ರಿಂಟ್ಔಟ್ ತೊಗೊಂಡು ಅದನ್ನ ಲಾಯರ್ ಜೊತೆ ಡಿಸ್ಕಸ್ ಮಾಡಿಕೊಂಡು ಕ್ಲೀನಾಗಿ ಒಂದು ಹಾಕ್ಬೇಕು, ಫೈಲ್ ರಿಟ್ ಪಿಟಿಷನ್ ಹಾಕ್ಕೋಬೇಕಾಗುತ್ತೆ. ಅದು ಏನೇ ಇರಲಿ, ನ್ಯಾಯಾಲಯ ನಮ್ಗೆ ನ್ಯಾಯ ಕೊಟ್ಟೆ ಕೊಡುತ್ತಾ, ಖಂಡಿತ ಸಿಗುತ್ತೆ, ಯಾಕೆ ಸಿಗಲ್ಲ? ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ. ಮೊದಲು ಸ್ಟೇ ಮಾಡಿಸ್ಕೊಳ್ಳಿ ಅಥವಾ ಇನ್ನೊಂದು ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಯಾರೂ ಭಯ ಪಡಬೇಡಿ, ಧೈರ್ಯವಾಗಿರಿ. ನಾವು ಎಲ್ಲ ಪ್ರಯತ್ನ ಪಡ್ತಾ ಇರ್ತೀವಿ, ಹಾಗನ್ಬಿಟ್ಟು ಬರೀ ನಾವು ಒಬ್ಬರೇ ಮಾಡೋದಲ್ಲ ಇದು. ನೀವೆಲ್ಲ ಗುಂಪುಗಳಲ್ಲಿ ನೀವುಗಳು ಗ್ರೂಪ್ ಇದ್ದೀರಿ, ನಿಮ್ದೆಲ್ಲ ಜನಶಕ್ತಿ ಇರುತ್ತೆ, ನೀವುಗಳೆಲ್ಲ ಒಂದಾಗಿ ಏನು ಮಾಡಬೇಕು ಅಂತ ಕಾನೂನಾತ್ಮಕ ಹೋರಾಟನ ಮಾಡ್ಕೊಳ್ಳಿ. ಅದನ್ನು ಲಾಯರ್ ಮೀಟ್ ಮಾಡೋದು, ಏನು ಮಾಡೋದು, ಯಾರೋ ಒಬ್ಬ ಮುಂದೆ ಬಿಟ್ಬಿಟ್ಟು ಮಾಡ್ತಾಂಬಿಡು ಅಂತ ನೀವು ಮನೇಲಿ ಸೇರ್ಕೊಂಡ್ರೆ JCB ಬಂದಾಗ ಯಾರು ಬರಲ್ಲ. 100% ನೀವು ಬರ್ದಿಟ್ಕೊಂಬಿಡಿ. ಬಂದು ನಿಂತ್ಕೊಂಡ್ರೆ DCನೂ ಇರ್ತಾರೆ, SPನೂ ಇರ್ತಾರೆ, ಅಧಿಕಾರಿಗಳು ಇರ್ತಾರೆ, ನಾವು ನೀವು ಏನು ಮಾಡೋಕ್ಕಾಗೋದಿಲ್ಲ. ಅಂದರೆ ಆ ಕಾನೂನು ಅದು, ನಾವು ಒಬೆ ಮಾಡ್ಬೇಕಾಗತ್ತೆ. ನಮ್ಮ ಏನು ರಿಜೆಕ್ಟ್ ಆಯಿತು, ನಾವು ಮಾಡಲೇ ಇಲ್ಲ, ನಮ್ಗೆ ಸ್ಟೇನೂ ಸಿಕ್ಕಿಲ್ಲ, ಕೋರ್ಟಲ್ಲೂ ಆಗಿಲ್ಲ ಅಂದ್ರೆ ಯಾರೇನು ಮಾಡೋಕ್ಕಾಗಲ್ಲ. ಸುಮ್ಮನೆ ಏನೋ ಹೇಳಿದಾರೆ, ಏ ಆಗಲ್ಲ ಬಿಡ್ರಿ, ಯಾರು ಕೇಳಿ ಆಗಲ್ಲ ಬಿಡ್ರಿ, ಏನದು ಆಗಲ್ಲ ಅಂದ್ರೆ ಯಾಕೆ ನೋಟಿಸ್ ಕೊಟ್ರಿ ಹಂಗಾರೆ? ನೋಟಿಸ್ ವಾಪಸ್ ತಗೊಂಬಿಡಿ ಸ್ವಾಮಿ, ನಾವು ಕೇಳೋದಿಲ್ಲ ನಿಮ್ಮನ್ನ, ನೋಟಿಸ್ ವಾಪಸ್ ತಗೊಂಬಿಡಿ. ಅದು ಎಷ್ಟೋ ಇನ್ನೂ ನೋಟಿಸ್ಗಳು ಕೆಲವು ಮಾಚೋಳ್ಳಿದು ಇನ್ನೊಂದು ಸುಮಾರು ಜನದ್ದೆಲ್ಲ ನೋಟಿಸೇ ಹೋಗಿಲ್ಲ, ಅದು ವಾಪಸ್ ತಗೊಂಡಿದ್ದಾರೆ ಅಂತ ಕೂಡ ಸುದ್ದಿ ಇದೆ. ಅಲ್ಲೇ ಒಂದು ರೀತಿ ಗೊಂದಲ ಇದೆ, ಇದು ಹೇಗೆ ಮುಂದುವರಿಬೇಕು, ಇಷ್ಟು ಮನೆಗಳು ನೋಡೋದು, ಇಷ್ಟು ಜನನ್ನ ಒಕ್ಕಲೆಬ್ಬಿಸಿ ನಾವು ಹೇಗೆ ಹೋಗ್ಬೇಕು ಏನು ಅನ್ನೋದು ಚರ್ಚೆ ಆಗುತ್ತೆ. ನೋಡೋಣ, ದೇವರು ಆ ಶಿವ ಅವ್ರಿಗೆಲ್ಲ ಹೃದಯ ಶಿವ ಯಾವ ರೀತಿ ಕೊಡ್ತಾನೆ, ಅವ್ರ ಮನಸ್ಸು ಹೃದಯ ಮಾನವೀಯತೆ ಇವೆಲ್ಲ ಇಟ್ಕೊಂಡಿದ್ರೆ ಖಂಡಿತ ಭಗವಂತ ಒಂದು ದಾರಿ ಸಿಕ್ಕೇ ಸಿಗುತ್ತೆ. ನಾನು ಹೇಳಿದ್ದೀನಿ ಅದೆಲ್ಲ ವಿಚಾರವಾಗಿ ಖಂಡಿತ ಒಳ್ಳೇದಾಗ್ಲಿ, ಆಗುತ್ತೆ ಅಂತ ಹೇಳಿ ಎಲ್ರಿಗೂ ಅವನ ಶಿವನ ಕರುಣೆ ಇರಲಿ ಅಂತ ಹೇಳಿ ನನ್ನ ಮಾತು ಈ ಮುಗಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಂತರ ಇನ್ನೊಂದು ವಿಷಯ ಏನಂದ್ರೆ, ಇದು BBMP ಟ್ಯಾಕ್ಸ್ಗೂ ನಮ್ಮ ನಗರಸಭೆ ಟ್ಯಾಕ್ಸ್ಗೂ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ಇಲ್ಲೆಲ್ಲ ಟ್ಯಾಕ್ಸ್ನು 1:double, ಈ ಬಿ ಖಾತಾಗಂತೂ ಡಬಲ್ ಮಾಡ್ತಾರೆ, ಎ ಖಾತಾಗೆ ಒನ್ ಟೈಮ್ ಇರುತ್ತೆ. ಆದರೂ ಕೂಡ ಟ್ಯಾಕ್ಸಸ್ ತುಂಬ ಇದೆ. ಇದು ಹೆವಿ ಟ್ಯಾಕ್ಸಸ್ ಅಂತ ಅನ್ನಿಸ್ತಾ ಇದೆ ತುಂಬ. ಇವತ್ತು ಪೇಪರಲ್ಲಿ ಕೂಡ ನ್ಯೂಸಲ್ಲಿ ಬಂದಿದೆ. ಸೊ ಇದನ್ನ ಸ್ವಲ್ಪ ಇದೊಂದು ವಿಡಿಯೋ ಮಾಡ್ತೀನಿ. ಆ ಟ್ಯಾಕ್ಸ್ ಬಗ್ಗೆ ಆಕ್ಷೇಪಣೆ ಕೂಡ ಮಾಡ್ಬೇಕು ನಾವು, ಕಡಿಮೆ ಮಾಡಿ ಅಂತ ಕೇಳೋಣ. ಯಾಕೆ ಅನಾವಶ್ಯಕವಾಗಿ ಅಷ್ಟೊಂದು ಟ್ಯಾಕ್ಸ್ ಯಾಕೆ ಹಾಕ್ತೀರಿ? ಅವಶ್ಯಕತೆಗೆ ಮೀರಿ ಟ್ಯಾಕ್ಸ್ ಹಾಕೋದು ಎಷ್ಟು ಅಂತ ಟ್ಯಾಕ್ಸ್ ಕಟ್ಟಕ್ಕಾಗತ್ತೆ? ಯಾವ್ದಾದ್ರು ಕಟ್ಟೋಣ. ಒಂದ್ ಕಡೆ GST ಇಂದ ಹಿಡಿದು, CST ಇಂದ ಹಿಡಿದು, ಸೇಲ್ಸ್ ಎಲ್ಲ ಟ್ಯಾಕ್ಸ್ಗಳು ಕಟ್ಕೊಂಡ್ಬರ್ತೀವಿ. ಇದನ್ನೂ ಕಟ್ಟಬೇಕು, ಕಟ್ತೀವಿ ನಿಜ. ಅದಕ್ಕೊಂದು ಇತಿಮಿತಿ ಇರುತ್ತೆ. ಅದನ್ನೆಲ್ಲ ನಾವು ಕೇಳೋಣ ಅಂತ ಹೇಳಿ ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ಮುಂದಿನ ವಿಡಿಯೋಗಳೆಲ್ಲ ಅವನ್ನೆಲ್ಲ ಕವರ್ ಮಾಡ್ತಾ ಹೋಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಓಂ ನಮಃ ಶಿವಾಯ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಿಮ್ಮದೇ ಮಲ್ಕೊಳ್ಳಿ, ಧೈರ್ಯವಾಗಿರಿ. ನಾವೆಲ್ಲ ಒಗ್ಗಟ್ಟು ಹೋಗೋಣ. ನಮಸ್ತೆ.